ಶಾಲೆಗೆ ಹೋಗಲು ಆಗ್ತಾ ಇಲ್ಲ, ರಸ್ತೆ ಮಾಡಿ, ಇಲ್ಲಾದರೆ ಶಾಲೆನೇ ಬೇರೆ ಕಡೆ ನಿರ್ಮಾಣ ಮಾಡಿ. ಸಮಸ್ಯೆಗೆ ಗಮನ ಹರಿಸದ ಅಧಿಕಾರಿಗಳ ವಿರುದ್ಧ ರಾಜು ಉಕಲಿ ಗರಂ. ಅಫಜಲ್ಪುರ ತಾಲೂಕಿನ ಶಿರವಾಳ ಗ್ರಾಮದ ಸರ್ಕಾರಿ ಶಾಲೆಗೆ ಮಕ್ಕಳು ತೆರಳಬೇಕಾದರೆ ಮೊದಲು ಕೆಸರು ಗದ್ದೆಯನ್ನು ದಾಟುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಲವು ವರ್ಷಗಳಿಂದ ಶಿರವಾಳ ಗ್ರಾಮದ ಮುಖ್ಯ ರಸ್ತೆ ಸ್ವಲ್ಪ ಮಳೆ ಬಂದರೆ ಸಾಕು ಕೆಸರು ಗದ್ದೆಯಾಗಿ ಮಾರ್ಪಡುತ್ತೆ. ಸಮಸ್ಯೆಯ ಬಗ್ಗೆ ಹತ್ತಾರು ಬಾರಿ ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿಯ ಗಮನಕ್ಕೆ ಹಾಗೂ ತಾಲೂಕು ಅಧಿಕಾರಿಗಳ ಗಮನಕ್ಕೂ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿದ ಗ್ರಾಮದ ಮುಖಂಡ ರಾಜ್ಕುಮಾರ್ ಉಕಲಿ ಅವರು, ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗಿನಿಂದ ನಮ್ಮೂರಿನ ರಸ್ತೆ ಸಮಸ್ಯೆ ಹಾಗೆ ಉಳಿದಿದೆ. ಸರ್ಕಾರಿ ಶಾಲೆಗೆ ಹೋಗಲು ಗ್ರಾಮದ ಮಕ್ಕಳು ಇದೇ ರಸ್ತೆಯಲ್ಲಿ ಹೋಗಬೇಕು. ವಾಹನಗಳೇ ಓಡಾಡದ ರಸ್ತೆಯಲ್ಲಿ ಪುಟ್ಟ ಮಕ್ಕಳು ಹೇಗೆ ನಡೆದುಕೊಂಡು ಹೋಗಬೇಕು ಎನ್ನುವುದನ್ನು ಅಧಿಕಾರಿಗಳು ಯೋಚಿಸಬೇಕು. ತಾವು ಎ ಸಿ ರೂಮ್ನಲ್ಲಿ ಕುಳಿತು ತಮ್ಮ ಮಕ್ಕಳಿಗೆ ಇಂಗ್ಲಿಷ್ ಮಾಧ್ಯಮ ಶಾಲೆಗಳಿಗೆ ಕಳುಹಿಸುವ ನಿಮಗೆ ಗ್ರಾಮೀಣ ಭಾಗದ ಸರ್ಕಾರಿ ಶಾಲಾ ಮಕ್ಕಳ ಪರಿಸ್ಥಿತಿ ಅರ್ಥವಾಗೋದಿಲ್ಲ. ಕೆಸರು ಗದ್ದೆಯಂತಿರುವ ಈ ರಸ್ತೆಯಿಂದಲೇ ಗ್ರಾಮದ ಹೆಣ್ಣು ಮಕ್ಕಳು ಶೌಚಾಲಯಕ್ಕೆ ಹೋಗಬೇಕು. ಅಳಗಿ ಗ್ರಾಮಕ್ಕೆ ಹೋಗುವ ಮುಖ್ಯ ರಸ್ತೆಯೂ ಕೂಡ ಇದೇ ಆಗಿದೆ. ಅದಲ್ಲದೆ ಸರ್ಕಾರಿ ಶಾಲೆ ಇದೇ ರಸ್ತೆಯ ಪಕ್ಕದಲ್ಲಿರುವುದರಿಂದ ಮಕ್ಕಳು ಕೆಸರು ಗದ್ದೆಯಲ್ಲಿ ನಡೆದುಕೊಂಡು ಶಾಲೆಗೆ ಹೋಗಬೇಕಾಗಿದೆ. ಬೇರೆ ಗ್ರಾಮಗಳಿಂದ ಬರುವ ಶಿಕ್ಷಕರು ಎಷ್ಟೋ ಬಾರಿ ಕೆಸರಿನ ರಸ್ತೆಯಲ್ಲಿ ಬಿದ್ದಿದ್ದಾರೆ. ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದ್ರೂ ಕೂಡ ಅಧಿಕಾರಿಗಳು, ಜನಪ್ರತಿನಿಧಿಗಳು ನಿದ್ದೆಗೆ ಜಾರಿರುವುದು ಗ್ರಾಮಸ್ಥರ ಕೋಪಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಕೂಡಲೇ ರಸ್ತೆ ನಿರ್ಮಾಣ ಮಾಡಿ ಸಂಚಾರಕ್ಕೆ ಮತ್ತು ಶಾಲಾ ಮಕ್ಕಳಿಗೆ ಶಾಲೆಗೆ ತೆರಳಲು ಅನುವು ಮಾಡಿಕೊಡದೇ ಇದ್ದರೆ ಉಗ್ರವಾದ ಪ್ರತಿಭಟನೆ ಮಾಡಬೇಕಾಗುತ್ತದೆ ಅಂತ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಬರೋ ಕಾಲಾಗ ಜಾರಿ ಎರಡು ಮೂರು ಸಾರಿ ಸಿಲ್ಪ್ ಹೊಡೆದು ಸರ್ಗಳು ಬಿದ್ದಾರ. ಅದ್ರ ಕಾಲ ಯಾರಾದರೂ ಬಂದ್ರು ಹೇಳ್ಬೇಕ ಅನ್ಬೇಕಲ್ಲತ್ತೀವಿ. ಯಾರು ಬರ್ಲಾಗ್ರಿ ರಸ್ತಾಕ್. ಬಿ ಒ ಸರ್ ಬಂದ್ರು ಹೇಳ್ಬೇಕತ್ತ, ಯಾರೇ ಬಂದ್ರು ತಹಸೀಲ್ದಾರ್ ಸುನ್ಕೆ ಬರ್ಲಾಗ್ಯಾರ ಈ ರಸ್ತಾ ನೋಡಿ.
ಹ್ಞೂ ಹ್ಞೂ
ಒಬ್ರು ಬರ್ಲಾಗ್ಯಾರ ಅದ್ರ ಕಾಲಾಗ.
ಸರಿ.
ಈಗಾರೆ ಭಾಳ ದಿವಸ ಆಯಿತು ಇದು ಹಿಂಗೆ ಹುದಲೇ ಇರ್ತದ. ಇದೇ ಹುದಲ್ನಾಗೆ ಮಕ್ಕಳು ತಿರುಗಾಡೋದು, ಹೋಗೋದು, ಬರೋದು ಮಾಡ್ತಾರೆ. ಇಲ್ಲಿ ಏನು ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಏನು ರೀ, ಈ ನಮ್ಮ ಸಾಲಿ ಕಡೆ ಯಾರೂ ನೋಡೋದೇ ಇಲ್ಲ. ಏನು ಸರಿಯಾಗಿ ಏನದ, ನೀವು ಬರಬೇಕು, ಬಂದು ನೋಡಬೇಕು, ನೋಡ್ಕೆ ಏನದ ಕೆಲಸ ಮಾಡಬೇಕು. ಇಲ್ಲಿ ವಯಸ್ಸಾದವ್ರಿಗೆ ತೀರಾ ತಿರುಗಾಡ್ಲಿಕ್ಕೆ ಬರಲ್ಲ ರೀ. ಅದು ಬಿದ್ದು ಬಿದ್ದು ಎದ್ದೆದ್ದು ಹೋಗ್ತಾರೆ ಹಾಗೆ ಮನೆಗೆ ಅವರು. ಅದು ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ನೋಡಿರಿ ಬಂದು ಸ್ವತಃ ನೀವು ಬಂದು ನೋಡ್ಕೆ ಅದ್ರದ್ದು ಏನು ರೀ ವ್ಯವಸ್ಥೆ ಮಾಡಿ ಮಾಡಿರಿ.
ಕೆಲಸ. ತಮ್ಮ ಹೆಸರು ಏನದ ರೀ?
ನಮ್ಮ ಹೆಸರು ಶಾಂತಪ್ಪ ಉಕ್ಲಿ.
ಹ್ಞೂ, ರೋಡ್ ಮಾಡಬೇಕು.
ರೋಡ್ ಮಾಡ್ಬೇಕು.